ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ನಾಲ್ಕು ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಈ ನಾಲ್ಕು ನ್ಯೂಸ್ಗಳು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ನ್ಯೂಸ್ಗಳು, ಜೊತೆಗೆ ಇನ್ವೆಸ್ಟರ್ಸ್ಗೆ ಗೊತ್ತಿರಬೇಕಾಗಿರುವಂತಹ ನ್ಯೂಸ್ಗಳು. ನೋಡೋಣ, ಒಂದೊಂದಾಗಿ ಈ ನಾಲ್ಕು ನ್ಯೂಸ್ಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲನೇ ನ್ಯೂಸ್ ನೋಡಬಹುದು. Wall Street indexes end lower after Powell erodes hopes for December rate cut. ನಿನ್ನೆ ಅಮೆರಿಕನ್ ಮಾರ್ಕೆಟ್ಸ್ ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನೀವು ಇಲ್ಲಿ ನೋಡಬಹುದು, ಡೌ ಜೋನ್ಸ್ ಅಲ್ಲಿ ಇನ್ನೂರ ಏಳು ಪಾಯಿಂಟ್ಸ್ ಅಥವಾ nearly half percent down performance ನೋಡಲಿಕ್ಕೆ ಸಿಕ್ಕಿದೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿ ಅನಂತರ ಡೌನ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ಇದಕ್ಕೆ ಕಾರಣ ಪೊವೆಲ್ ಅವರು ಅಂತ ಹೇಳ್ತಿದ್ದಾರೆ. ಯಾಕೆಂತಂದ್ರೆ ಡಿಸೆಂಬರ್ ಮೀಟಿಂಗ್ ಅಲ್ಲಿ ರೇಟ್ ಕಟ್ ಆಗ್ಬೋದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಏನಿತ್ತು, ಅದನ್ನ ಅವರು ತಳ್ಳಿ ಹಾಕಿದ್ದಾರೆ. ಅಂದ್ರೆ ಡಿಸೆಂಬರ್ ಮೀಟಿಂಗ್ ಅಲ್ಲಿ ರೇಟ್ ಕಟ್ ಆಗೋದಿಲ್ಲ ಅಂತ. ಈಗಾಗಲೇ ಲಾಸ್ಟ್ ಟೂ ಮೀಟಿಂಗ್ಸ್ ಅಲ್ಲಿ ಒಂದ್ಸಲ ಫಿಫ್ಟಿ ಬೇಸಿಸ್ ಪಾಯಿಂಟ್ಸ್ ಹಾಗೆ ಇನ್ನೊಂದ್ಸಲ twenty five basis points rate cut ಅನ್ನ ಮಾಡಿದ್ರು. ನೆಕ್ಸ್ಟ್ ಮೀಟಿಂಗ್ ಅಲ್ಲೂ ಕೂಡ ಟ್ವೆಂಟಿ ಫೈವ್ ಬೇಸಿಸ್ ಪಾಯಿಂಟ್ಸ್ ಆಗ್ಬೋದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಮಾರ್ಕೆಟ್ ಇತ್ತು. ಈಗ ಅದವರು ಡೈರೆಕ್ಟ್ ಆಗಿ ತಳ್ಳಿ ಹಾಕಿದ್ದಾರೆ ಆ ಪಾಸಿಬಿಲಿಟೀಸ್ ಅನ್ನ. ಇದಕ್ಕೆ ಕಾರಣ ಅಂತೂ ಈಗಾಗಲೇ ನಮ್ಮೆಲ್ಲರ ಕಣ್ಮುಂದಿದೆ, ಡೊನಾಲ್ಡ್ ಟ್ರಂಪ್ ಅವರು ಅಂತ. ಯಾಕೆಂತಂದ್ರೆ ಈ ಮುಂಚೆನೆ ಡೊನಾಲ್ಡ್ ಟ್ರಂಪ್ ಅವರು ಡೈರೆಕ್ಟ್ ವಾರ್ನಿಂಗ್ ಅನ್ನ ಕೊಟ್ಟಿದ್ರು, ಯಾವುದೇ ಕಾರಣಕ್ಕೂ ಎಲೆಕ್ಷನ್ ಆಗೋವರೆಗೂ ರೇಟ್ ಕಟ್ ಮಾಡಬಾರ್ದು ಅಂತ. ಬಟ್ ಅದನ್ನ ಲೆಕ್ಕಿಸದೆ fifty basis point rate cut ಕೂಡ ಆಯ್ತು. ಹಾಗೆ ಕೌಂಟಿಂಗ್ ನಡೀತಾ ಇರುವಂತ ಸಂದರ್ಭದಲ್ಲೇ, ಅಂದ್ರೆ ವೋಟ್ ಕೌಂಟಿಂಗ್ ನಡೀತಾ ಇರುವಂತ ಸಂದರ್ಭದಲ್ಲೇ ಇನ್ನೊಂದು ರೇಟ್ ಕಟ್ ಕೂಡ ಆಯ್ತು, twenty five basis points. Next meeting ಅಲ್ಲಿ ಕಟ್ ಆಗೋದಿಲ್ಲ ಅಂತಾನೆ ಹೇಳ್ಬೋದು. ಇಲ್ಲೇ ನೋಡಬಹುದು, Powell said at a Dallas Fed event that with the economy still growing, the job market solid and inflation still above the two percent target, the Fed can deliberate carefully on rate cuts. While traders were still betting on a twenty-five basis points reduction at the Fed's December meeting, the probability fell to sixty-two percent from seventy-six percent earlier in the afternoon and from eighty-two percent on Wednesday, the C M E Fed Watch tool showed. ಅಂದ್ರೆ ಎಕ್ಸ್ಪೆಕ್ಟೇಷನ್ ಅಂತೂ ಇತ್ತು ಟ್ವೆಂಟಿ ಫೈವ್ ಬೇಸಿಸ್ ಪಾಯಿಂಟ್ಸ್ ಆಗ್ಬೋದು ನೆಕ್ಸ್ಟ್ ಮೀಟಿಂಗ್ ಅಲ್ಲೂ ಅಂತ. ಬಟ್ ಈಗ ಆ ಹೋಪ್ಸ್ ಇಲ್ದಂಗಾಗಿದೆ ಇವರ ಮಾತಿನ ಮೂಲಕ. ಈ ನ್ಯೂಸ್ ಬಂದ ಮೇಲೆ ಬಾಂಡ್ ಈಲ್ಡ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ನಿಮಗೆ ಗೊತ್ತಿದೆ, ನಾನು ಈ ಹಿಂದೆ ಕೂಡ ಹಲವು ಸಲ ತಿಳಿಸ್ಕೊಟ್ಟಿದ್ದೀನಿ, ಬಾಂಡ್ ಈಲ್ಡ್ ಜಾಸ್ತಿ ಆಗೋದು ಖಂಡಿತ ಅದು ಕ್ಯಾಪಿಟಲ್ ಮಾರ್ಕೆಟ್ಸ್ಗೆ ನೆಗೆಟಿವ್ ನ್ಯೂಸ್ ಆಗುತ್ತೆ. ಯಾಕೆ ಅಂತಂದ್ರೆ ಅಲ್ಲಿ ಕಡಿಮೆ ರಿಸ್ಕ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಇರುತ್ತೆ. ಬಾಂಡ್ ಈಲ್ಡ್ ಜಾಸ್ತಿ ಆದ್ರೆ ಮಾರ್ಕೆಟ್ ಅಲ್ಲಿ ಹೈ ರಿಸ್ಕ್ ಅನ್ನ ತಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಇನ್ಸ್ಟಿಟ್ಯೂಷನ್ಸ್ ಬಾಂಡ್ ಕಡೆ ಕೂಡ ಮೂವ್ ಆಗ್ತಾರೆ. ಅಂತ ಸಂದರ್ಭದಲ್ಲಿ ಇಕ್ವಿಟಿ ಮಾರ್ಕೆಟ್ ಕಡೆ ಇನ್ಫ್ಲೋ ಬರೋದಿಲ್ಲ, ಅದು ಖಂಡಿತ ನೆಗೆಟಿವ್ ಪಾಯಿಂಟ್ ಆಗುತ್ತೆ. ಅದೇ ರೀತಿ ಇತ್ತೀಚಿನ ದಿನಗಳಲ್ಲಿ ಬಾಂಡ್ ಈಲ್ಡ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಮಾಡ್ತಿದೆ. ಆಕ್ಚುಲಿ ಬಾಂಡ್ ಈಲ್ಡ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡುವಾಗ ರೇಟ್ ಕಟ್ ಮಾಡಬಾರ್ದು ಅಂತ ಹೇಳ್ತಾರೆ. ಬಟ್ ಫೆಡರಲ್ ರಿಸರ್ವ್ ಅದನ್ನ ಮಾಡಿದೆ. ಇದನ್ನ ಕೆಲವರು ಬಿಗ್ ಮಿಸ್ಟೇಕ್ ಅಂತ ಕೂಡ ಹೇಳ್ತಿದ್ದಾರೆ. ಮಾಡಬಾರ್ದಿತ್ತು ಅಂತ ಸಂದರ್ಭದಲ್ಲಿ, ಬಟ್ ಮಾಡಿ ಬಿಗ್ ಮಿಸ್ಟೇಕ್ ಮಾಡಿದೆ ಫೆಡ್ ಅಂತ ಹೇಳ್ತಿದ್ದಾರೆ. ಈ ಎಲ್ಲ ಕಾರಣಗಳನ್ನ ನೋಡಿದಾಗ ನಮ್ಮ ಆರ್ ಬಿ ಐ ಖಂಡಿತ ಒಳ್ಳೆ ಡಿಸಿಷನ್ ತಗೊಂಡಿದೆ ಅಂತ ಹೇಳುವಂತ ಅನಲಿಸ್ಟ್ ಕೂಡ ಇದ್ದಾರೆ. ರೇಟ್ ಕಟ್ ಮಾಡದೆ ಬಹುಶಃ ನೆಕ್ಸ್ಟ್ ಮೀಟಿಂಗ್ ಅಲ್ಲೂ ಕೂಡ ರೇಟ್ ಕಟ್ ಚಾನ್ಸಸ್ ತುಂಬಾನೇ ಕಡಿಮೆ. ಯಾಕೆಂತಂದ್ರೆ ಮೊನ್ನೆ ಏನು ಇನ್ಫ್ಲೇಷನ್ ಡೇಟಾ ಬಂತು, ಅದನ್ನ ನೋಡಿದ್ಮೇಲೆ ಅಬ್ವಿಯಸ್ಲಿ ರೇಟ್ ಕಟ್ಸ್ ಮುಂದೆ ಹೋಗುತ್ತೆ ಅಂತ ಚಾನ್ಸಸ್ ಜಾಸ್ತಿ ಆಗ್ತಾ ಇದೆ. ಜೊತೆಗೆ ಆರ್ ಬಿ ಐ ಯಾವತ್ತು ಹರಿ ಮಾಡಿಲ್ಲ, ಯಾವುದೇ ಕಾರಣಕ್ಕೂ ಅರ್ಜೆನ್ಸಿಯನ್ನ ಮಾಡದೆ ಡಿಸಿಷನ್ ತಗೊಂಡಿದೆ ಎರಡ್ ಸಾವಿರದ ಇಪ್ಪತ್ತರಿಂದ ಕೂಡ ಇಲ್ಲಿವರೆಗೂ. ಸೊ ಅದೇ ರೀತಿ ಈಗಲೂ ಕೂಡ ಕಾಶಿಯಸ್ ಆಗಿ ಮೂವ್ ಆಗುವಂತ ಚಾನ್ಸಸ್ ಜಾಸ್ತಿ ಇದೆ. ಅದೆಲ್ಲವೂ ಕೂಡ ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟ್ಗೆ ನೆಗೆಟಿವ್ ಪಾಯಿಂಟ್ ಆಗಿದೆ, ನಮ್ಮ ಮಾರ್ಕೆಟ್ಗೂ ಕೂಡ ಇದು. But as a long term perspective ಅಲ್ಲಿ ಆಕ್ಚುಲಿ ಅವೆಲ್ಲ ನಿರ್ಧಾರಗಳು ಕೂಡ ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತವೆ. ನಾವು ಈ ಹಿಂದೆ ಯುರೋಪಿಯನ್ ಸೆಂಟ್ರಲ್ ಬ್ಯಾಂಕ್ ನ ಡಿಸಿಷನ್ ಗಳನ್ನ ನೋಡಿದ್ವಿ, ಎಂತ ಬ್ಲಂಡರ್ಸ್ ಅನ್ನ ಮಾಡಿದ್ರು ಅಂತ. ಟ್ವೆಂಟಿ ಟ್ವೆಂಟಿ ಒನ್ ಇಂದ ಮಾರ್ಕೆಟ್ ಅಲ್ಲಿ ಯಾರಾದ್ರೂ ಇದ್ರೆ ಗೊತ್ತಿರುತ್ತೆ ಯುರೋಪಿಯನ್ ಮಾರ್ಕೆಟ್ ಯಾಕೆ ಅಂಡರ್ ಪರ್ಫಾರ್ಮೆನ್ಸ್ ಮಾಡ್ತು ಅನ್ನೋದ್ರ ಬಗ್ಗೆ. ಸೊ ಹಾಗಾಗಿ ಆ ರೀತಿಯ ಬ್ಲಂಡರ್ಸ್ ಅನ್ನ ಮಾಡದೆ ಕಾಶಿಯಸ್ ಆಗಿ ಮೂವ್ ಆಗೋದು ಇನ್ವೆಸ್ಟರ್ ಪರ್ಸ್ಪೆಕ್ಟಿವ್ ಅಲ್ಲೂ ಕೂಡ ತುಂಬಾನೇ ಒಳ್ಳೇದಾಗಿರುತ್ತೆ. ಸೊ ಅದೇ ರೀತಿ ಮೂವ್ಮೆಂಟ್ ನಮ್ಮ ಆರ್ ಬಿ ಐ ಕಡೆಯಿಂದ ಬರ್ತಾ ಇದೆ, ಫೆಡರಲ್ ರಿಸರ್ವ್ ತರ ಆತರ ಪಡೆದೆ. ಫೆಡ್ ರೇಟ್ ಕಟ್ ಮಾಡಿದ್ದು ಖಂಡಿತ ಶಾರ್ಟ್ ಟರ್ಮ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಾರಣ ಆಯ್ತು. ಬಟ್ ಲಾಂಗ್ ರನ್ ಅಲ್ಲಿ ಕೆಲವೊಂದು ಸಮಸ್ಯೆಗಳು ಬರುತ್ತವೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಈಗ ಹೆಚ್ಚಾಗ್ತಿದೆ. ಅದೇ ಕಾರಣಕ್ಕೆ ಇವರೀಗ ರೇಟ್ ಕಟ್ ನಿಂದ ಯೂ ಟರ್ನ್ ಕೂಡ ಹೊಡಿತಾ ಇದ್ದಾರೆ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಬಟ್ ನೋಡೋಣ ಯಾವ ರೀತಿ ಡಿಸಿಷನ್ ತಗೊಳ್ತಾರೆ, ಮೀಟಿಂಗ್ ಅಲ್ಲೂ ಕೂಡ ಗೊತ್ತಾಗುತ್ತೆ ನಮಗೆ. ನೆಕ್ಸ್ಟ್ ನ್ಯೂಸ್ಗೆ ನಾವು ಬರೋದಾದ್ರೆ ಓವರ್ ಆಲ್ ಇಂಡಿಯನ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ನೋಡಬಹುದು, India in a sweet spot with solid growth and moderating inflation, Moody's ratings. So Moody's ಅವರು ರೇಟಿಂಗ್ ಅಲ್ಲಿ ಇಂಡಿಯಾದ ಮಾರ್ಕೆಟ್ ಪರಿಸ್ಥಿತಿಯನ್ನ ಸ್ವೀಟ್ ಸ್ಪಾಟ್ ಅಂತ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಹಾಗೆ ಸಾಲಿಡ್ ಗ್ರೋತ್ ಜೊತೆಗೆ ಮೋಡರೇಟಿಂಗ್ ಇನ್ಫ್ಲೇಷನ್, ಇನ್ಫ್ಲೇಷನ್ ಕೂಡ ತುಂಬಾ ಹೈ ಲೆವೆಲ್ ಅಲ್ಲಿ ಇಲ್ಲ ಅಥವಾ ಲೋಯರ್ ಲೆವೆಲ್ಗೂ ಹೋಗಿಲ್ಲ. ಸೊ ಮೋಡರೇಟಿಂಗ್ ಇನ್ಫ್ಲೇಷನ್ ಇದು ಖಂಡಿತ ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು ನಮ್ಮ ಮಾರ್ಕೆಟ್ಗೆ. ನೋಡಬಹುದು, inflation should moderate toward the R B I target in the coming months as food prices ease amid higher sowing and adequate food grain buffer stock, says the rating agency. Especially ಇತ್ತೀಚೆಗೆ ತುಂಬಾನೇ ಬಿಗ್ ನ್ಯೂಸ್ ಮಾಡ್ತಿರೋದು ಅಂತಂದ್ರೆ ಅದು ಫುಡ್ ಇನ್ಫ್ಲೇಷನ್. ಮೊನ್ನೆ ನಾವು ಇನ್ಫ್ಲೇಷನ್ ಡೇಟಾ ರಿಲೀಸ್ ಆದಾಗಲೂ ಕೂಡ ನೋಡಿದ್ವಿ, ಅಲ್ಲೇ ಬಿಗ್ ಚೇಂಜಸ್ ಆಗಿರೋದು ಕೂಡ. ಜೊತೆಗೆ more than fifty percent contribution ಅನ್ನು ಫುಡ್ ಇನ್ಫ್ಲೇಷನ್ ಮಾಡುತ್ತೆ. ಹಾಗಾಗಿ ಫುಡ್ ಇನ್ಫ್ಲೇಷನ್ ಏನಾದ್ರೂ ಕಡಿಮೆ ಆಯ್ತು ಅಂತಂದ್ರೆ ಖಂಡಿತ ಅದು ನಮ್ಮ ಮಾರ್ಕೆಟ್ಗೆ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಇನ್ಫ್ಲೇಷನ್ ಅಲ್ಲೂ ಕೂಡ ಬಿಗ್ ಡಿಫರೆನ್ಸ್ ಆಗುತ್ತೆ, ಅಂದ್ರೆ ಡೌನ್ ಆಗುತ್ತೆ. ನಾನು ಇವತ್ತು ಬೆಳಗ್ಗೆ ಒಂದು ಹೆಡ್ಲೈನ್ ನೋಡಿದೆ, India should concentrate on tomatoes not Trump ಅಂತ. ಅದರ ಥೀಮ್ ಇದೆ ಫುಡ್ ಇನ್ಫ್ಲೇಷನ್. ಯಾಕಂದ್ರೆ ಟ್ರಂಪ್ ಫ್ಯಾಕ್ಟರ್ ಬಿಗ್ ಡಿಫರೆನ್ಸ್ ಅನ್ನ ಮಾಡೋದಿಲ್ಲ, ಬಟ್ ಟೊಮ್ಯಾಟೋಸ್ ಬಿಗ್ ಡಿಫರೆನ್ಸ್ ಅನ್ನ ಮಾಡುತ್ತೆ ಅಂತ ಆರ್ಟಿಕಲ್ ನ ಸಾರ. ಹಾಗಾಗಿ ಇನ್ಫ್ಲೇಷನ್ ಕೂಡ ಕಂಟ್ರೋಲ್ ಇರೋದು ತುಂಬಾನೇ ಗುಡ್ ನ್ಯೂಸ್ ಆಗುತ್ತೆ ಮಾರ್ಕೆಟ್ಗೆ. ಮೂಡೀಸ್ ಅಂತೂ ಇಂಡಿಯಾದ ಬಗ್ಗೆ ಒಳ್ಳೆ ಮಾತನ್ನ ಹೇಳಿದ್ದಾರೆ, ಇಂಡಿಯಾದ ಮಾರ್ಕೆಟ್ ಬಗ್ಗೆ ಕೂಡ. ಇಲ್ಲಿ ನೋಡಬಹುದು, the Indian economy will continue to grow at a robust pace with twenty twenty four growth at seven point two percent compared with seven point seven percent in the previous year. Moody's ratings noted its global macro outlook released on November fifteen. ಸಾಕಷ್ಟು ವಿಚಾರವನ್ನ ಇಲ್ಲಿ ಮೆನ್ಷನ್ ಮಾಡಿದೆ, ಒಂದ್ಸಲ ಬೇಕಿದ್ರೆ ಓದ್ಕೊಳ್ಬಹುದು ನಮ್ಮ ಎಕಾನಮಿ ಬಗ್ಗೆ ಕೂಡ. ನಂತರ ಮೂರನೇ ನ್ಯೂಸ್ಗೆ ನಾವು ಬರೋದಾದ್ರೆ ಅದು ಜಿ ಎಸ್ ಟಿ ಕೌನ್ಸಿಲ್ಗೆ ಸಂಬಂಧಪಟ್ಟಂತ news. So fifty fifth G S T council meeting date announce ಆಗಿದೆ. ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಜೈಸಲ್ಮೇರಲ್ಲಿ ನಡೀತಾ ಇದೆ. ಇದರ ಬಗ್ಗೆ ಇವತ್ತು ಅನೌನ್ಸ್ಮೆಂಟ್ ಬಂದಿದೆ, ನೋಡಬಹುದು. During the meeting state finance minister will present the recommendation for the twenty five twenty six budget to be tabled on February first twenty twenty five. ಅಂದ್ರೆ ಫೆಬ್ರವರಿಲಿ ಬಜೆಟ್ ಏನ್ ಅನೌನ್ಸ್ ಆಗುತ್ತೆ ಅದಕ್ಕೆ ಸಂಬಂಧಪಟ್ಟಂತ ರೆಕಮೆಂಡೇಶನ್ಸ್ ಅನ್ನು ಕೂಡ ಆ ಮೀಟಿಂಗ್ ಅಲ್ಲಿ ಮುಂದೆ ಇಡುವಂತ ಚಾನ್ಸಸ್ ಇರುತ್ತೆ. ಚಾನ್ಸಸ್ ಏನ್ ಮುಂದೆ ಇಡ್ತಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನೆಕ್ಸ್ಟ್ ಮೀಟಿಂಗ್ ಆಲ್ಮೋಸ್ಟ್ ಬಜೆಟ್ ಆದ್ಮೇಲೆ ಇರುತ್ತೆ. ಹಾಗಾಗಿ ಹಾಗಾಗಿ ಐವತ್ತೈದನೇ G S T council meeting ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಗೆ ಗೊತ್ತಿದೆ, G S T council meeting ಕರೆದು ಅಂತಂದ್ರೆ ಹಲವಾರು ಸೆಕ್ಟರ್ಸ್ ಮುನ್ನೆಲೆಗೆ ಬರ್ತವೆ. ಪ್ರತಿ ಜಿ ಎಸ್ ಟಿ ಮೀಟಿಂಗ್ ಅಲ್ಲೂ ಮುನ್ನೆಲೆಗೆ ಬರುವಂತ ಒಂದು ಸೆಕ್ಟರ್ ಅಂತಂದ್ರೆ ಅದು ಗೇಮಿಂಗ್. ಜಿ ಎಸ್ ಟಿ ಏನಾದ್ರೂ ಕಡಿಮೆ ಮಾಡ್ತಾರಾ ಅಂತ. ನಂತರ ಈ ಸಲ ಇನ್ನೂ ಜಾಸ್ತಿ ಫೋಕಸ್ ಇರೋದು ಇನ್ಶೂರೆನ್ಸ್ ಸೆಕ್ಟರ್ಗೆ. ಯಾಕೆಂತಂದ್ರೆ ಐದು ಲಕ್ಷದವರೆಗೂ ಟರ್ಮ್ ಇನ್ಶೂರೆನ್ಸಸ್ ಏನಿರುತ್ತೆ, ಅದಕ್ಕೆ ಹದಿನೆಂಟು ಪರ್ಸೆಂಟ್ ಇರೋದನ್ನ ಫೈವ್ ಪರ್ಸೆಂಟ್ ಇಳಿಸಬೇಕು ಅನ್ನೋಂತ ಡಿಸಿಷನ್ಗಳು ಕೂಡ ಬರುವಂತ ಚಾನ್ಸಸ್ ಇದೆ. ಅಥವಾ ವೈವ್ ಔಟ್ ಕೂಡ ಮಾಡಬಹುದು. ಗೊತ್ತಿಲ್ಲ ಯಾವ ರೀತಿಯ ಡಿಸಿಷನ್ ಅನ್ನು ಸರ್ಕಾರ ತಗೊಳುತ್ತೆ ಅಂತ. ಬಟ್ ಈಗಾಗಲೇ ಇದ್ರ ಬಗ್ಗೆ ಸಾಕಷ್ಟು ಡಿಸ್ಕಷನ್ಸ್ ಆಗಿದೆ. ಹಾಗಾಗಿ ಈ ಡಿಸಿಷನ್ ಕೂಡ ಈ ಮೀಟಿಂಗ್ ಅಲ್ಲಿ ಆಚೆ ಬರುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಇನ್ಶೂರೆನ್ಸ್ ಸೆಕ್ಟರ್ ಕೂಡ ನಾವು ವಾಚ್ ಮಾಡಬೇಕಾಗುತ್ತೆ. ಹಾಗೆ ನಾವು ಅಜೆಂಡಾ ನೋಡಿದ್ರೆ ನಮ್ಗೆ ಇನ್ನು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಏನೆಲ್ಲ ಡಿಸ್ಕಷನ್ಸ್ ಬರುತ್ತೆ ಅಂತ. ಈಗ ಇಲ್ಲಿವರೆಗೂ ಬಂದಿರುವಂತ ನ್ಯೂಸ್ ಪ್ರಕಾರ ನೋಡಬಹುದು, Group of Ministers on Health and Life Insurance G S T this October broadly agreed on exempting insurance premiums paid for term life insurance policies and senior citizens health insurance from G S T. ಈಗಾಗಲೇ ಜಿಒಎಂ ಅಲ್ಲಿ ಡಿಸ್ಕಷನ್ಸ್ ಆಗಿದೆ, ಬಟ್ ಫೈನಲ್ ಅನೌನ್ಸ್ಮೆಂಟ್ ಬರಬೇಕಾಗುತ್ತೆ. ಹಾಗೆ in addition, G S T on premiums paid by individuals other than senior citizens for health insurance with coverage of up to five lakh has also been proposed for an exemption. An eighteen percent G S T will, however, continue to be levied on premiums paid for policies with health insurance cover of over five lakh. So ಅಂದ್ರೆ ಐದು ಲಕ್ಷದವರೆಗೂ ಝೀರೋ ಕೂಡ ಮಾಡುವಂತ ಚಾನ್ಸಸ್ ಇರುತ್ತೆ ಏಯ್ಟೀನ್ ಪರ್ಸೆಂಟ್ ಇರೋದನ್ನ. ಹಾಗೆ ಫೈವ್ ಲ್ಯಾಕ್ ಕಿಂತ ಮೇಲೆ ಇದ್ರೆ ಅದಕ್ಕೆ as usual eighteen percent G S T ಇದ್ದೇ ಇರುತ್ತೆ. ಹಾಗೆ ಕೆಲವೊಂದು ರಾಷನಲೈಸೇಷನ್ ಕೂಡ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. ನೀವು ಇಲ್ಲಿ ನೋಡಬಹುದು, the council is also likely to take up some rationalisation exercises and slash tax rates on a number of common items from twelve percent to five percent. ಅಂದ್ರೆ ಯಾವೆಲ್ಲ ಐಟಮ್ಸ್ ಇದರಲ್ಲಿ ಇನ್ಕ್ಲೂಡ್ ಆಗಿದೆಯೋ ಗೊತ್ತಿಲ್ಲ. ಕಾಮನ್ ಐಟಮ್ಸ್ ಏನಿದೆ ಅದಕ್ಕೆ ಈಗ twelve percent G S T ಇದೆ, ಅದನ್ನ ಫೈವ್ ಪರ್ಸೆಂಟ್ಗೆ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಕೂಡ ಇದೆ. ಬಜೆಟ್ ಬಗ್ಗೆ ಕೂಡ ಕೆಲವೊಂದು ವಿಚಾರಗಳು ಡಿಸ್ಕಸ್ ಆಗುತ್ತೆ ಇಲ್ಲಿ. ಹಾಗಾಗಿ ತುಂಬಾನೇ ಕ್ರೂಷಿಯಲ್ ಅಥವಾ ಇಂಪಾರ್ಟೆಂಟ್ ಮೀಟಿಂಗ್ ಅಂತಾನೆ ಹೇಳ್ಬೋದು ಐವತ್ತೈದನೇ G S T council meeting ಅನ್ನ ಇಪ್ಪತ್ತೊಂದನೇ ತಾರೀಕು ನಡೆಯೋದು, ಅಂದ್ರೆ ಡಿಸೆಂಬರ್ ಇಪ್ಪತ್ತೊಂದಕ್ಕೆ ನಡೆಯುವಂತದ್ದು. ಜೊತೆಗೆ ಇನ್ಕಮ್ ಟ್ಯಾಕ್ಸ್ ಬಗ್ಗೆ ಕೂಡ ಹಲವು ಮಾತುಗಳು ಕೇಳಿ ಬರ್ತಾ ಇದೆ. ಜೊತೆಗೆ ಸರ್ಕಾರದ ಮೇಲೆ ಸ್ವಲ್ಪ ಪ್ರೆಷರ್ ಕೂಡ ಜಾಸ್ತಿ ಆಗ್ತಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಟ್ಯಾಕ್ಸ್ ಕಡಿಮೆ ಮಾಡೋ ಮೂಲಕ ಜನರ ಸ್ಪೆಂಡಿಂಗ್ ಹೆಚ್ಚು ಮಾಡುವಂತ ಪ್ರಯತ್ನ ಮಾಡಬಹುದು, ಮಾಡಬೇಕು ಅಂತ. ಗೊತ್ತಿಲ್ಲ ಏನೆಲ್ಲ ಡಿಸಿಷನ್ ಗಳನ್ನ ಬಜೆಟ್ ಅಲ್ಲಿ ತಗೊಳುತ್ತೆ ಅಂತ ನೋಡೋಣ. ಸೊ ನೆಕ್ಸ್ಟ್ ನ್ಯೂಸ್ಗೆ ನಾವು ಬರೋದಾದ್ರೆ ಕ್ರಿಸ್ ವುಡ್. ಸೊ ನಾನು ಮೊನ್ನೆ ತಾನೇ ಕ್ರಿಸ್ ವುಡ್ ಅವರಿಗೆ ಸಂಬಂಧಪಟ್ಟಂತ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೆ. ನೋಡೋದು, Chris Wood on the impact of Trump's victory, ಅಂದ್ರೆ ನಮ್ಮ ಇಂಡಿಯಾದ ಮೇಲೆ ಆಗುವಂತ ಇಂಪ್ಯಾಕ್ಟ್ ಬಗ್ಗೆ ಇವರು ಮಾತನಾಡಿದ್ದಾರೆ. India's economic story remains strong. ಹಾಗೆ ನಾವು ಯಾವಾಗ್ಲೂ ಹೇಳೋ ಹಾಗೆ ನಮ್ಮ ಎಕನಾಮಿಕ್ ಸ್ಟೋರಿ ಚೆನ್ನಾಗಿದೆ, ನಮ್ಮ ಎಕಾನಮಿಯಲ್ಲಿ ಒಳ್ಳೆ ಗ್ರೋತ್ ಇದೆ, ಅಪಾರ್ಚುನಿಟೀಸ್ ಇದೆ. ಸೊ ಟ್ರಂಪ್ ಬರ್ಲಿ, ಯಾರೇ ಬರ್ಲಿ, ಶಾರ್ಟ್ ಟರ್ಮ್ ಅಲ್ಲಿ ಒಂದಷ್ಟು ಹೆಡ್ ಗೆ ಕಾರಣ ಆಗಬಹುದು, but not in the long term. ಇಲ್ಲಿ ನೋಡಬಹುದು, "I think we are having a healthy correction in India, which has been led by small caps. We have also had these huge domestic flows coming into the market," says the global head of equity strategy at Jefferies. ಹಾಗೆ ಇಲ್ಲಿ ನೋಡಬಹುದು, six to eight percent G D P growth ಕಂಡು ಬರ್ತಾ ಇದೆ, especially real G D P growth. ಹಾಗೆ ten to twelve percent nominal G D P growth over the next five years ಅಂತ ಹೇಳ್ತಿದ್ದಾರೆ ಅವರ ಎಕ್ಸ್ಪೆಕ್ಟೇಷನ್ ಕೂಡ ಡ್ಯೂರಿಂಗ್ ಟ್ರಂಪ್ ಅಡ್ಮಿನಿಸ್ಟ್ರೇಷನ್. ಹಾಗೆ ಇಲ್ಲಿ ನೋಡಬಹುದು, "In the near term, Wood noted that the election of Trump had created negative headwinds for emerging markets, primarily because it had resulted in a strong dollar affecting global markets and particularly the emerging ones. Trump elect ಆಗಿದ್ದು ಅವರ ಅಮೆರಿಕ ಫಸ್ಟ್ ನೀತಿಯಿಂದ ಮೊದಲು ಚೇಂಜಸ್ ಆಗಿದ್ದು ಅಂತಂದ್ರೆ ಡಾಲರ್ ಸ್ಟ್ರಾಂಗ್ ಆಗಿದ್ದು. ಸೊ ಅದು ಆಬ್ವಿಯಸ್ಲಿ ಎಲ್ಲ ಎಮರ್ಜಿಂಗ್ ಮಾರ್ಕೆಟ್ಸ್ ಗಳಿಗೆ ನೆಗೆಟಿವ್ ಪಾಯಿಂಟ್ ಆಗುತ್ತೆ. ಅದು ನಮ್ಮ ಮಾರ್ಕೆಟ್ಗೂ ಕೂಡ ಶಾರ್ಟ್ ಟರ್ಮ್ ಅಲ್ಲಿ ಆಬ್ವಿಯಸ್ಲಿ ಇದ್ದದ್ದೇ. "My best case was that Donald Trump won. The likely initial market outcome would be a rising U S stock, a rising U S dollar and sell off in the treasury bond market, which is what happened," he said. Same ಅವ್ರು ಹೇಳಿದ್ದು ಎಲ್ಲಾನು ಕೂಡ ಈಗ ಆಗಿದೆ. ಅದೆಲ್ಲಾನು ಕೂಡ ಮುಂದೆ ಸಾರ್ಟ್ ಔಟ್ ಆಗುತ್ತೆ. ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ನಮ್ಮ ಇಂಡಿಯಾದ ಗ್ರೋತ್ ಸ್ಟೋರಿಲಿ ನಂಬಿಕೆ ಇಡಿ, ಒಳ್ಳೆ ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ ಮಾಡ್ತಾ ಹೋಗಿ. ಸೊ ಅದು ನಿಮಗೆ ಬೆಸ್ಟ್ ರಿಸಲ್ಟ್ ಅನ್ನು ಕೂಡ ಕೊಡುತ್ತೆ ಮುಂದಿನ ದಿನಗಳಲ್ಲಿ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.